ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರೇವತಿ. ನಾನಿವತ್ತು ಏನು ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಫ್ರೆಂಡ್ಸ್, ಟೈಲರ್ ಕೆಲಸ ಮಾಡ್ತಾ ಮಾಡ್ತಾನೆ ಲೇಜಿತನ ಯಾಕೆ ಬರುತ್ತೆ, ಸೋಮಾರಿತನ ಯಾಕೆ ಬರುತ್ತೆ, ಅದಕ್ಕೆ ನಾವು ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಇವತ್ತಿನ ಟಾಪಿಕಲ್ಲಿದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಒಳ್ಳೊಳ್ಳೆ ವಿಷಯಗಳನ್ನು ಹೇಳ್ತೀನಿ. ಈ ವಿಡಿಯೋನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡು ಅವಾಗವಾಗ ಕೇಳ್ತಾ ಇರಿ. ಯಾಕಂದರೆ ಕೆಲವು ಸರಿ ಈ ಪ್ರಾಬ್ಲಮ್ಗಳು ಆದರೆ ಈ ರೀತಿ ಆಗತ್ತೆ ಅಂತ ನಮಗೆ ಗೊತ್ತಿದ್ರೂ ಸಹಿತ ನಾವು ಸುಮ್ಮನೆ ಇದ್ಬಿಡ್ತೀವಿ, ಅದು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅದರಿಂದ ನೀವು ಆವಾಗವಾಗ ಈ ವಿಷಯದ ಬಗ್ಗೆ ತಿಳ್ಕೊಳ್ತಾ ಇದ್ದರೆ ತುಂಬಾ ಒಳ್ಳೇದಾಗುತ್ತೆ. ಟೈಲರ್ ಫಸ್ಟು ಲೇಜಿ ಆಗೋದು ಯಾಕೆ, ಟೈಲರಿಗೆ ಸೋಮಾರಿತನ ಬರೋದು ಯಾಕೆ, ಬಟ್ಟೆ ಹೊಲಿಯೋದು ಅಂದ್ರೇ ಇಷ್ಟ ಇಲ್ಲ ಅನ್ಸೋದು ಯಾಕೆ, ಹಾಗೆ ಟೈಲರಿಂಗ್ ಮಿಷನ್ ಮೇಲೆ ಹೋಗಿ ಕೂತು ಬ್ಲೌಸ್ ಹೊಲಿಯೋಕ್ಕಿದ್ರೂ ಹೊಲಿಬೇಕು ಅಂತೇಳಿ ಅನ್ಸೋದಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು, ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋದಿಂದ ಏನಾದರೂ ಸ್ವಲ್ಪನಾದರೂ ನಿಮಗೆ ಪ್ರಯೋಜನ ಆಗಿದ್ದರೆ ವಿಡಿಯೋದ ಎಂಡಲ್ಲಿ ಒಂದು ಲೈಕ್ ಕೊಡಿ. ಫಸ್ಟಿಗೆ ನೀವು ಕೊಡಿ ಅಂತ ನಾನು ಹೇಳಲ್ಲ, ವಿಡಿಯೋದ ಎಂಡಲ್ಲಿ ಅಥವಾ ನಿಮಗೆ ಯಾವ ಮಾತು ಸತ್ಯ ನಿಜ ಅನಿಸುತ್ತೋ ಅಲ್ಲಿ ಆ ಕ್ಷಣ ನೀವು ಒಂದು ಲೈಕನ್ನು ಮಾಡಿ ಅಂತ ಹೇಳ್ತೀನಿ. ಹಾಗೆ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ನಾನು ಮಾತಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಾವೀಗ ಟೈಲರಿಂಗ್ ಕಲಿಬೇಕು ಅಂತ ಹೇಳಿ ಖುಷಿಯಿಂದ ಇಷ್ಟದಿಂದ ಟೈಲರಿಂಗ್ ಏನೋ ಕಲ್ತಿರ್ತೀವಿ. ಆದರೆ ಬರ್ತಾ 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 ಟೈಲರಿಂಗ್ ಕಲಿಯೋ ಸ್ಟಾರ್ಟಿಂಗಲ್ಲಿ 1 ಗಂಟೆ ರಾತ್ರಿ, 2 ಗಂಟೆ ರಾತ್ರಿ ಹೊಲಿತೀವಿ. ಟೈಮ್ ಸಿಕ್ತಾಗೆಲ್ಲ ಬಟ್ಟೆ ಹೊಲಿಬೇಕು ಅಂತ ಹೊಲಿತೀವಿ. ಹಾಗೆ ಕಸ್ಟಮರು ಒಬ್ಬೊಬ್ಬರೇ ಜಾಸ್ತಿ ಆಗ್ತಾರೆ, ಬಟ್ಟೆಗಳು ಜಾಸ್ತಿ ಆಗುತ್ತೆ. ಆದರೆ ತಾನಾಗೆ ಲೇಜಿತನ ಅನ್ನೋದು ಬರುತ್ತೆ, ಸೋಮಾರಿತನ ಅನ್ನೋದು ಬರುತ್ತೆ. ಬಟ್ಟೆಗಳಿದ್ರೂ ಕಸ್ಟಮರ್ ಕೊಡ್ತಾ ಇದ್ರೂ ಬಟ್ಟೆ ಹೊಲಿಬೇಕು ಅನ್ನೋ ಮನಸ್ಸೇ ಬರೋದಿಲ್ಲ. ಸುಮ್ಮನೆ ಮಾತಾಡಿಕೊಂಡು, ರೀಲ್ಸ್ ನೋಡಿಕೊಂಡು, ವೀಡಿಯೋಗಳು ನೋಡಿಕೊಂಡು ನಾವು ಕಾಲಹರಣ ಮಾಡ್ತೀವಿ. ಯಾಕೆ ಈ ರೀತಿ ಆಗತ್ತೆ? ಮತ್ತೊಂದು, ಟೈಲರಿಂಗ್ ಮಿಷನ್ ಮೇಲೆ ಕೂತ್ರೆ ಹೊಲಿಬೇಕು ಅಂತ ಅನ್ಸೋದೇ ಇಲ್ಲ. ಅದನ್ನು ಚೆನ್ನಾಗೇ ಕಲ್ತಿರ್ತೀವಿ, ಚೆನ್ನಾಗಿ ಬಟ್ಟೆ ಬರ್ತಿರತ್ತೆ, ಆದರೂ ಸಹಿತ ಹೊಲಿಬೇಕು ಅನ್ನೋ ಒಂದು ಮನಸ್ಸಿಂದ ಹೊಲಿಯೋದಿಲ್ಲ. ಕಸ್ಟಮರ್ ಫೋರ್ಸ್ ಮಾಡಿದವಾಗ ನಾವು ಸ್ಟಿಚ್ ಮಾಡ್ತೀವಿ, ಅದು ಸರಿಯಾಗಿ ಸ್ಟಿಚ್ ಮಾಡಲ್ಲ. ಸ್ಟಿಚ್ ಮಾಡಿದ ತಕ್ಷಣ ಬಟ್ಟೆಗಳು ಹಾಳಾಗತ್ತೆ, ಈ ರೀತಿ ಎಲ್ಲ ಆಗ್ತಿರುತ್ತೆ. ಇದು ಯಾಕೆ ಅಂದರೆ ಮೈನಾಗಿ ಫಸ್ಟು ನಮಗೆ ಕಣ್ಣು ದೃಷ್ಟಿ ಆದರೆ, ಕಣ್ಣು ಆದಾಗ ಈ ರೀತಿ ಆಗುತ್ತೆ. ಮತ್ತು ಮತ್ತೊಂದು, ಟೈಲರ್ ಕೆಲಸ ಅಂದರೆ ನಾವು ಒಂದೇ ಕಡೆ ಕುತ್ಕೊಂಡು ಮಾಡೋದು ತುಂಬಾ ಏನಾಗುತ್ತೆ ಅಂದಾಗ, ನಮಗೆ ಒಂದೇ ಕಡೆ ಕೂತು ವರ್ಷಾನುಗಟ್ಲೆ ಹೊಲಿದಾಗ ಛೇ, ನಮ್ಮ ಜೀವನದಲ್ಲಿ ಏನು ಚೇಂಜಸ್ಸೇ ಇಲ್ವಾ, ನಾವು ಬೆಳಗ್ಗೆ ಏಳ್ತೀವಿ, ಕೆಲಸ ಮಾಡ್ತೀವಿ, ದಿನ ಇಡೀ ಬಟ್ಟೆ ಹೊಲಿತಾ ಇರ್ತೀವಿ, ಇಷ್ಟೇ ಆಯಿತು, ಖರ್ಚು ಮಾಡ್ತೀವಿ ಆ ದುಡ್ಡನ್ನು, ಇಷ್ಟೇ ಆಯಿತು ಅನ್ನೋದು ಅನ್ಸುತ್ತೆ. ನಿಮ್ಗೆ ಆ ರೀತಿ ಅನ್ಸಿದ್ರೆ ವರ್ಷಕ್ಕೆ ಒಂದು 2 ಸರಿ ಎಲ್ಲಿಗಾದರೂ ಹೋಗಿ ಬನ್ನಿ. ಅಂದರೆ ಟೈಲರ್ಗಳಿಗೆ ಯಾವಾಗ್ಲೂ ಬಟ್ಟೆ ಬ್ಯುಸಿ ಇರುತ್ತೆ, ಆದರೆ ಕೆಲವೊಂದು ಅನ್ಸೀಸನ್ ಟೈಮ್ ಇರುತ್ತಲ್ಲ, ಅಂಥ ಟೈಮಲ್ಲಿ ನಿಮಗೆ ಮನಸ್ಸಿಗೆ ಎಲ್ಲಿ ಖುಷಿ ಅನ್ಸುತ್ತೋ ಅಲ್ಲಿಗೆ ಹೋಗಿ ಬನ್ನಿ, ಒಂದು ಹೊಸ ಥರ ಇರುತ್ತೆ. ಹಾಗೆಯೇ ನಿಮಗೆ ಇನ್ನೂ ಟೈಲರಿಂಗ್ ಕೆಲಸದಲ್ಲಿ ಇಂಟ್ರೆಸ್ಟ್ ಬರಬೇಕು, ನಾನು ಬೇಗ ಬೇಗ ಬಟ್ಟೆಗಳನ್ನು ಹೊಲಿಬೇಕು ಅಂತ ಅಂದರೆ, ಏನು ಮಾಡಿ ಅಂತ ಅಂದರೆ, ನಿಮಗೆ ನೀವು ಬಟ್ಟೆ ಹೊಲಿದಿರೋ ದುಡ್ಡನ್ನ ಯಾವುದಕ್ಕೂ ಖರ್ಚು ಮಾಡೋದಿಲ್ಲ, ಜವಾಬ್ದಾರಿಗಳಿಲ್ಲ ನಿಮಗೆ ಅಂತ ಅಂದರೆ ನೀವು ಗೋಲ್ಡಿಗೆ ಕಟ್ಬೋದು ಅಥವಾ ಸೇವಿಂಗ್ಸ್ ಬಾಕ್ಸಲ್ಲಿ ಇಡ್ಬೋದು, ಅಥವಾ ತಿಂಗಳಿಗೆ ನಾನು ಎಷ್ಟು ದುಡಿತೀನಿ ನೋಡೋಣ ಅಂತ ಹೇಳ್ಬಿಟ್ಟು ತಿಂಗಳು ಪೂರ್ತಿಗೆ ಬಾಕ್ಸಲ್ಲಿ ಹಾಕ್ಬೋದು. ಆ ರೀತಿ ನಿಮಗೆ ವಿಡಿಯೋ ಹಾಕಿದ್ದೀನಿ. ಆಮೇಲೆ ನಿಮಗೆ ಅದು ಇಂಟ್ರೆಸ್ಟ್ ಬರುತ್ತೆ, ಓ ಈ ತಿಂಗಳು ನಾನು 10,000 ದುಡ್ದನ, ನೆಕ್ಸ್ಟ್ ತಿಂಗಳು ನಾನು 20,000 ದುಡಿಬೇಕು, ಅದಕ್ಕೆ ಏನು ಮಾಡಬೇಕು, ಯಾವ ರೀತಿಯೆಲ್ಲ ರೆಡಿ ಆಗಬೇಕು, ಯಾವ ರೀತಿ ಎಲ್ಲ ಬಟ್ಟೆ ಹೊಲಿಬೇಕು, ಕಸ್ಟಮರ್ ಬಟ್ಟೆ ಎಷ್ಟು ಬೇಗ ಕೊಟ್ಟರೆ ದುಡ್ಡು ಬರುತ್ತೆ ಅನ್ನೋದು ನಿಮ್ಗೆ ಒಂದು ತಲೆಯಲ್ಲಿ ಬರುತ್ತೆ. ಅದರಿಂದ ನಂಗಂತೂ ನಾನು ಆ ರೀತಿ ತಿಂಗಳಿಗೆ ಒಂದ್ಸತಿ ಅಮೌಂಟನ್ನು ತೆಗೆಯೋದಿದೆಯಲ್ಲ, ತುಂಬಾ ಒಂದು ಮೋಟಿವೇಟ್ ಬಟ್ಟೆ ಹೊಲಿಯೋಕ್ಕೆ ಅನ್ಬೋದು. ಯಾಕಂದರೆ ಎಷ್ಟಾಗುತ್ತೆ ನೋಡಬೇಕು ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ, ಈ ತಿಂಗಳು ನಾನು ಜಾಸ್ತಿ ದುಡಿಬೇಕು ಅನ್ನೋ ಕ್ಯೂರಿಯಾಸಿಟಿ ಎಲ್ಲ ಬರುತ್ತೆ. ಈ ರೀತಿ ಮಾಡಿ. ಇದು ಜನವರಿ ತಿಂಗಳು, ಹಾಗೆ ಇವತ್ತೇನು 2ನೇ ತಾರೀಕು. ನೀವು ಈಗಲೂ ಸಹಿತ ಬಾಕ್ಸನ್ನು ಇಟ್ಬಿಟ್ಟು ನೆಕ್ಸ್ಟು ನೀವು ಫೆಬ್ರವರಿ ತಿಂಗಳಿಗೆ ಆ ಅಮೌಂಟನ್ನು ಲೆಕ್ಕ ಮಾಡ್ಬೋದು. ಒಬ್ಬೊಬ್ಬರಿಗೆ ಸ್ಟಿಚ್ ಮಾಡಿರೋ ದುಡ್ಡು 1 ರೂಪಾಯಿ ಖರ್ಚು ಮಾಡೋ ಥರ ಇರಲ್ಲ ಮನೇಲಿ, ಅಂಥವ್ರು ಟಾಪ್ ಫಿಟ್ಟಿಂಗ್ ಮಾಡಿದ್ದನ್ನು ಸಹಿತ ಅದಕ್ಕೆ ಹಾಕಿ. ಖರ್ಚಿರೋರಿಗೆ ಏನು ಮಾಡಿ ಅಂತಂದರೆ, ನೀವು ಒಂದು ತಿಂಗಳು ಹೇಗಾದರೂ ಖರ್ಚು ಮೇಂಟೈನ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಉಳಿಸಿ. ಅಂದರೆ ನನಗೆ ಪ್ರತಿದಿನ ಬಂದಿರೋ ದುಡ್ಡು ಕಮಿಟ್ಮೆಂಟ್ಗಳಿಗೆ ಬೇಕು ಅನ್ನೋರು ವಾರಕ್ಕೆ ಒಂದು ದಿವಸ ತೆಗೀರಿ, ನಂತರ ಹಾಗೆ 15 ದಿವಸ ಮಾಡ್ಕೊತ ಬನ್ನಿ, ಹಾಗೆ 20 ದಿವಸ ಮಾಡ್ಕೊತ ಬನ್ನಿ, ಹಾಗೆ ತಿಂಗಳಿಗೆ ಏರಿಸಿ. ಅಂದರೆ ನಿಮಗೆ ತುಂಬಾ ದುಡ್ಡಿನ ಕಮಿಟ್ಮೆಂಟ್ ಇತ್ತು, ನನಗೆ ಖರ್ಚುಗಳು ಜಾಸ್ತಿ ಇದ್ದಾವೆ ಅಂತ ಅಂದಾಗ ಒಂದು ವಾರದ ತನಕ ದುಡ್ಡನ್ನು ಇಟ್ಬಿಟ್ಟು ವಾರ ಆಗೋದಕ್ಕೂ ತೆಗೆದುಬಿಟ್ಟು ಎಷ್ಟು ದುಡ್ದೆ ಅನ್ನೋದು, ಹಾಗೆ ಒಂದು 5-6 ತಿಂಗಳು ಆ ಥರ ಮಾಡಿ. ನೆಕ್ಸ್ಟು ಒಂದು 15 ದಿವ್ಸಕ್ಕೆ ಮಾಡ್ಕೊಳ್ಳಿ. ಆಮೇಲೆ ಒಂದು ತಿಂಗ್ಳಿಗೆ ಕರೆಕ್ಟಾಗಿ ನಾನು 1ನೇ ತಾರೀಕು ಹಾಕಕ್ಕೆ ಶುರು ಮಾಡಿದ್ರೆ ಮತ್ತೆ 1ನೇ ತಾರೀಕೆ ತೆಗಿತೀನಿ ಅನ್ನೋದು ಮಾಡ್ಕೊಳ್ಳಿ. ಆಗ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ, ಆಯಿತಾ? ಹಾಗೇನೆ ತುಂಬ ಲೇಜಿ ಮಾಡ್ತಾರೆ ಒಬ್ಬೊಬ್ರು. ಬಟ್ಟೆ ಅಂತೂ ತುಂಬ ಇರುತ್ತೆ, ಬಟ್ಟೆ ಇಲ್ದಂಥ ಟೈಲರ್ಗಳು ಇರ್ತಾರೆ, ಅಪ್ಪ ಅವಳಿಗೆ ಎಷ್ಟು ಬಟ್ಟೆ ಇದೆ ಆದರೂ ಸಹಿತ ಕರೆಕ್ಟ್ ಟೈಮಿಗೆ ಕಸ್ಟಮರ್ಗಳಿಗೆ ಬಟ್ಟೆ ಕೊಡಲ್ಲ, ನೀಟಾಗಿ ಹೊಲ್ಕೊಡಲ್ಲ, ಆ ಬಟ್ಟೆ ನಂಗಾರು ಬಂದಿದ್ರೆ ನಾನಾರು ಹೊಲಿತಿದ್ದೆ ಅನ್ನೋ ಮಟ್ಟಿಗೆ ಬಟ್ಟೆ ಇದ್ರೂ ಲೇಜಿ ಆಗ್ತಾರೆ. ಈ ನಾನು ಹೇಳೋದೇನು ಅಂದರೆ, ಉಪ್ಪು ನೀವು ತುಂಬಾನೇ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಪ್ರತಿದಿನ ಸ್ನಾನದಲ್ಲಿ ನೀವು ಸಂಜೆ ಸ್ನಾನ ಮಾಡುವಾಗಾದ್ರೂ ಒಂದು ಚಿಟಿಕೆ ಹಾಕ್ಬಿಟ್ಟು ಸ್ನಾನ ಮಾಡಿ. ಯಾರದೇ ಕಣ್ಣು ದೃಷ್ಟಿ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಬಿದ್ದರೂ ಸಹಿತ ಅದು ಒಂದು ಸ್ನಾನ ಮಾಡೋದ್ರಿಂದ ಹೋಗುತ್ತೆ. ಹಾಗೆ ನಿಮಗೆ ಸಾಧ್ಯವಾದರೆ ಬರೀ ಕಲ್ಲುಪ್ಪನ್ನು ಎಡಗೈಲಿ ತಗೊಂಡು ನೀವು ಈ ರೀತಿ ಸುಳಿದ್ಬಿಟ್ಟು ಒಂದು ನೀರೊಳಗೆ ಹಾಕಿಟ್ರು ಸಹಿತ ಬಾಡಿಯಲ್ಲಿರೋ ಒಂಥರ ಬಾಡಿ ಪೈನ್ ಇರುತ್ತೆ. ಅಂದರೆ ಬಟ್ಟೆ ಹೊಲಿತೀವಿ ನಾವು ಅಂದಾಗ ಈ ಥರ ಕಣ್ಣು ದೃಷ್ಟಿಗಳಾದಾಗ ತುಂಬ ಬಾಡಿ ಪೈನು, ತಲೆನೋವು, ಮತ್ತು ಈ ರೀತಿ ಆವಾಗವಾಗ ಹುಷಾರು ತಪ್ಪೋದು ಈ ರೀತಿ ಆಗ್ತಾ ಇರುತ್ತೆ. ನೀವು ಎಡಗೈಲಿ ಒಂದು ಮುಷ್ಟಿ ಉಪ್ಪನ್ನು ತಗೊಂಡು ಫುಲ್ಲು ಈಗ ಈ ರೀತಿ ಸುಳ್ಕೊಂಡು ನೀರೊಳಗೆ ಹಾಕಿಡಿ. ಅದು ಫುಲ್ ಕರಗದ್ರ ಮೇಲೆ ಸಿಂಕಲ್ಲಿ ಹಾಕಿ, ಅಥವಾ ನಿಮ್ಮ ಮನೆಗೆ ಬೆಂಕಿ ಒಲೆ ಇದೆ ಅಂದರೆ ಅದಕ್ಕೆ ಹಾಕ್ಬೋದು. ಅದು ಪಟ ಪಟ ಸಿಡ್ದಾಗ ಕಣ್ಣು ದೃಷ್ಟಿ ಎಲ್ಲ ಹೋಗುತ್ತೆ. ಇದು ಸುಲಭವಾದ ರೆಮಿಡಿ, ಪ್ರತಿಯೊಬ್ಬರು ಮನೇಲೂ ಮಾಡ್ತಾ ಇರ್ತಾರೆ. ಅದರಲ್ಲಿ ತುಂಬಾನೇ ಪಾಸಿಟಿವ್ ಎನರ್ಜಿ ಇರುತ್ತೆ. ಬೇಕಿದ್ರೆ ನಿಮ್ಮ ಮೈ ಕೈ ಫುಲ್ ನೋವ್ತಾ ಇದೆ, ವಜೆ ಆಗಿದೆ, ನಂಗೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಇಷ್ಟು ಉಪ್ಪನ್ನು ತಗೊಂಡು ನೀವು ಬರೀ ಏನು ಬೇಡ, ನೀವು ತಲೆಯಿಂದ ಕಾಲು ತನಕ ಸುಳಿದು ಅದನ್ನು ನೀವು ಬೆಂಕಿ ಒಲೆಗೋ ನೀರಿಗೋ ಹಾಕಿದಾಗ ಎಷ್ಟು ಒಂಥರ ನಮ್ಮ ಮೈಯಿಂದ ಒಂದು ನೆಗೆಟಿವ್ ಎನರ್ಜಿ ಹೋದಂಗೆ ಅನ್ಸುತ್ತೆ. ಬೇಕಾದ್ರೆ ನೋಡಿ, ಅದು ತುಂಬ ಸರಿ ನನಗೂ ಸಹ ಅನುಭವ ಆಗಿದೆ.
ನಾವು ಬೆಳಗ್ಗೆ ಏನೋ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟಿಂದ ಆ್ಯಕ್ಟಿವ್ ಆಗಿ ಕೂರ್ತೀವಿ, ಸಂಜೆ ಆಗೋದಕ್ಕೆ ಏನಕ್ಕೂ ಇಂಟ್ರೆಸ್ಟ್ ಇರಲ್ಲ. ಆ ರೀತಿ ಆದಾಗ ನೀವು ತಪ್ಪದೇ ಮಾಡಿ, ಅಥವಾ ಒಂದು 2 ಚಿಟಿಕೆ ಆದ್ರೂ ಕಲ್ಲುಪ್ಪನ್ನ ನೀರಿಗೆ ಹಾಕಿ ಕರಗಿಸ್ಬಿಟ್ಟು ಸ್ನಾನ ಮಾಡಿ, ತುಂಬಾ ಒಳ್ಳೆಯದು, ತುಂಬಾ ಒಂದು ಪಾಸಿಟಿವ್ ಎನರ್ಜಿ. ಹಾಗೆ ಕಪ್ಪು ಸಾಸಿವೆ ಬರುತ್ತಲ್ವ, ಅದನ್ನು ನೀವು ಅಮಾವಾಸ್ಯೆಗೆ ಹುಣ್ಣಿಮೆಗೆ ದೃಷ್ಟಿ ತೆಗೆದುಬಿಟ್ಟು 3 ಹಾದಿಯಲ್ಲಿ ಬಿಸಾಡೋದ್ರಿಂದನೂ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಬೀಳುತ್ತೆ. ಫ್ರೆಂಡ್ಸ್, ನನಗೆ ಹೇಗಾಗಿತ್ತು ಅಂತಂದರೆ ಫಸ್ಟಿಗೆಲ್ಲ ತುಂಬಾ ಸಮಸ್ಯೆ ಅನುಭವಿಸಿದೆ. ಎಷ್ಟು ಬಟ್ಟೆ ಹೊಲಿತಿದ್ದೆ, ಆದರೆ ಅಷ್ಟೇ ಸಮಸ್ಯೆಗಳು ತುಂಬಾ ಇದ್ವು ನನಗೆ. ಅದೆಲ್ಲ ಕಡಿಮೆ ಆಗಿದೆ, ದುಡ್ಡು ಒಂದು ಒಳ್ಳೇದಕ್ಕೆ ಖರ್ಚಾಗ್ತಿದೆ ಅಂದರೆ ನಾನು ಈ ರೀತಿ ಎಲ್ಲ ರೆಮಿಡಿಗಳು ಮಾಡೋದ್ರಿಂದ. ಹಾಗಾಗಿ ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಟೈಲರಿಂಗ್ ಕೆಲಸ ಮಾಡ್ತೀರಾ, ಇವತ್ತು ಬಟ್ಟೆ ಹೊಲ್ದಿರೋ ದುಡ್ಡು ಇವತ್ತೇ ನಂಗೆ ಖರ್ಚಾಗ್ಬಿಡುತ್ತೆ, ಆ ದುಡ್ಡು ಬರೋದಕ್ಕಿಂತ ಮುಂಚೆ ಒಂದು ಕಮಿಟ್ಮೆಂಟ್ ರೆಡಿಯಾಗಿರುತ್ತೆ ಅನ್ನೋರೆಲ್ಲರೂ ಸಹಿತ ನಾ ಹೇಳೋ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಸಂಜೆ ಟೈಮಲ್ಲಿ ಬಿಳಿ ಸಾಸಿವೆ ಮತ್ತು ಲೋಬಾನ ಹಾಕ್ಬಿಟ್ಟು ಧೂಪ ಹಾಕೋದು ಸಹಿತ ತುಂಬಾ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅಂದರೆ ಮನೇಲಿ ಬಟ್ಟೆ ಹೊಲಿತಿರ್ತೀರಾ ಅಂತಂದರೆ, ಶಾಪಲ್ಲಿ ಬಟ್ಟೆ ಹೊಲಿತಿರ್ತೀರಾ ಅಂದರೂ ಅಷ್ಟೇ ಅದನ್ನು ಮಾಡಿ, ಪರವಾಗಿಲ್ಲ. ಧೂಪ ಅಂತಲೇ ಸಿಗುತ್ತೆ, ಅದನ್ನು ಹಚ್ಚಿ. ಶಾಪಲ್ಲಿ ಬಟ್ಟೆ ಹೊಲಿಯೋರು ಯಾವುದೇ ಥರ ಕಣ್ಣು ದೃಷ್ಟಿ ಏನೇ ನಿಮ್ಮ ಅಂಗಡಿಗಳಿಗೆ, ಈಗ ಒಂದು ಜಾಗದಲ್ಲಿ ತುಂಬ ಟೈಲರ್ಸ್ಗಳಿರ್ತಾರೆ, ಎಲ್ಲರನ್ನೂ ನಂಬಕ್ಕಾಗಲ್ಲ ಇವಾಗ. ಅಂದರೆ ನಾವು ಬೆಳೀತಿದ್ದೀವಿ, ಈಗ 10 ವರ್ಷದಿಂದ ಒಂದು ಟೈಲರ್ ಶಾಪ್ ಮಾಡಿರ್ತಾರೆ, ನಾವು ಒಂದು ತಿಂಗಳಿಂದ ಟೈಲರ್ ಶಾಪ್ ಮಾಡಿದ್ದೀವಿ, ಯಾಕೋ ನನಗೆ ಆಗ್ತಾನೆ ಇಲ್ಲ ಬಟ್ಟೆ ಹೊಲಿಯೋದಕ್ಕೆ, ಬಟ್ಟೆಗಳು ಬಂದ್ರೂ ಆಗ್ತಾನೆ ಇಲ್ಲ, ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಅನ್ನೋರು ಲೋಬಾನದ ಹೊಗೆ ಹಾಕಿ ಮತ್ತು ಈ ಅಮಾವಾಸ್ಯೆ ಪೂಜೆ ಮಾಡಿ ಅದನ್ನೆಲ್ಲ ಮಾಡಿ, ನಿಮ್ಗೆ ಯಾರೇ ಏನೇ ತೊಂದರೆ ಮಾಡಿದ್ರು ಎಲ್ಲ ಹೋಗುತ್ತೆ. ಇಂಟ್ರೆಸ್ಟಿಂದ ಕೆಲಸ ಮಾಡ್ತೀರಾ. ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಯಾರನ್ನೂ ನಂಬಂಗಿಲ್ಲ. ಯಾಕಂದರೆ ನಮಗೆ ಎಲ್ಲರೂ ಬೆಳೆಯೋಕ್ಕೆ ಬಿಡ್ತಾರೆ, ನಾವು ಬೆಳವಣಿಗೆನ ಎಲ್ಲರೂ ಸಹಿಸ್ಕೊಳ್ತದಿಲ್ಲ, ನಮ್ಮವರೇ ನಮ್ಮನ್ನು ಬೆಳೆಯೋಕ್ಕೆ ಬಿಡೋದಿಲ್ಲ. ಅಂಥದ್ರಲ್ಲಿ ಹೊರಗಡೆ ಜನನ ಈಗಂತೂ ಹೇಗಂದರೆ ಎಲ್ಲ ಸ್ವಾರ್ಥಿಗಳು, ಅಂದರೆ ನಾವು ಚೆನ್ನಾಗಿರ್ಬೇಕಷ್ಟೇ, ನಮ್ದಷ್ಟೇ. ಆ ಥರ ಪಕ್ಕದ ಮನೇಲಿ ಏನಾದರೂ ಯಾರೂ ಸಹ ತಿರುಗಿ ನೋಡದೇ ಇರೋಂತಹ ಕಾಲ ಇದು. ಹಾಗಾಗಿ ನಾನು ಹೇಳೋದು, ನಮ್ಮ ಸೇಫ್ಟಿನ ನಾವು ಮಾಡ್ಕೋಬೇಕು. ನಾವೀಗ ಲೇಡೀಸು ಒಂದು ಪೇಟೆಯಲ್ಲಿ ಅಂಗಡಿ ಮಾಡಿದ್ದೀವಿ ಅಂದರೆ ನಾವು ಮನೆಗೆ ಒಂದು ಮೇಯ್ನ್ ಆಗಿರ್ತೀವಿ. ಹೆಂಗಂದರೆ ಈಗ ಶಾಪಲ್ಲೂ ಕೆಲಸ ಮಾಡಬೇಕು, ಮನೇಲೂ ಹೋಗಿ ಕೆಲಸ ಮಾಡ್ಬೇಕು. ನಾವು ಮನೇಲೂ ಅಡುಗೆ ತಿಂಡಿ ಪ್ರತಿಯೊಂದು ಕೆಲಸ ಮಾಡಿಟ್ಟು ಶಾಪಿಗೆ ಬರಬೇಕು. ಮನೇಲಿ ಬಟ್ಟೆ ಹೊಲಿತೀವಿ ಅಂದ್ರೆ ಮನೇಲಿ ಪೂರ್ತಿ ಕೆಲಸ ಮಾಡಬೇಕು, ಅವಾಗವಾಗ ಕೆಲಸಗಳನ್ನ ಮಾಡ್ಕೊತಾನೆ ಬಟ್ಟೆ ಹೊಲಿಬೇಕು. ಹಾಗಾಗಿ ಮನೆ ಒಳಗೆ ಹೊಲಿಯೋರಿಗೂ ಸಹಿತ ಕಣ್ದೃಷ್ಟಿ ಆಗುತ್ತೆ, ಶಾಪಲ್ಲಿ ಕೆಲಸ ಮಾಡೋರಿಗಂತೂ ಇದ್ರಕ್ಕಿಂತ ಜಾಸ್ತಿನೇ ಒಂದು ಕಣ್ದೃಷ್ಟಿ ಆಗುತ್ತೆ, ತೊಂದರೆಗಳು ಸಹಿತ ತುಂಬಾನೇ ಅನುಭವಿಸ್ತಾ ಇರ್ತಾರೆ. ಆದ್ರಿಂದ ನೀವು ಕರೆಕ್ಟಾಗಿ ಎಲ್ಲ ರೆಮಿಡಿಗಳನ್ನು ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ. ನೆಗ್ಲೆಕ್ಟ್ ಅಂತೂ ಮಾಡಬೇಡಿ, ಯಾರು ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ, ನಾವು ದೇವ್ರು ನಂಬಲ್ಲ ಅಥವಾ ನಾವು ಈ ಥರದ್ದೆಲ್ಲ ನಂಬಲ್ಲ, ಎಲ್ಲ ಸುಳ್ಳು ಅನ್ನೋರಿಗೆ ಅದು ಗೊತ್ತಾಗೇ ಗೊತ್ತಾಗುತ್ತೆ. ಬೇಕಾದರೆ ಚೆನ್ನಾಗಿರ್ತೀವಿ ಅಂದರೆ ಜನರ ಕಣ್ಣಿಗೆ ಎಲ್ಲಿವರೆಗೂ ಬೀಳೋದಿಲ್ವೋ ಅಲ್ಲಿವರೆಗೂ ಚೆನ್ನಾಗಿರ್ತೀವಿ. ಜನರ ಕಣ್ಣಿಗೆ ಬಿದ್ವಿ ಅಂದರೆ ಮುಗೀತು, ನಾವೇನೋ ಅಂದ್ಕೊಂಡಿರ್ತೀವಿ, ನಮ್ಮ ಲೈಫ್ ಏನೋ ಆಗ್ಬಿಡತ್ತೆ. ಆದ್ರಿಂದ ನಾ ಹೇಳೋದು, ಆದಷ್ಟು ನಿಮ್ಮ ಒಂದು ವಿಚಾರಗಳು ಸಸ್ಪೆನ್ಸ್ ಆಗಿ ಇಡಿ. ಅಂದರೆ ಮಾಡೋದಕ್ಕಿಂತ ಇದೇನೋ ಒಂದು ನೀವು ಕೆಲಸ ಕೈ ಹಾಕ್ತಿದ್ದೀರ ಅನ್ನೋಕ್ಕಿಂತ ಮುಂಚೆನೇ ಹೇಳ್ಬಿಡೋದು, ಆ ರೀತಿ ಮಾಡಬೇಡಿ. ಶಾಪಲ್ಲಿ ಕೆಲಸ ಮಾಡೋರಂತೂ ಆದಷ್ಟು ಸೀಕ್ರೆಟಿಂದ ಕೆಲಸ ಮಾಡಿ. ಹಾಗೆ ಮನೇಲಿ ಟೈಲರಿಂಗ್ ಮಾಡೋರು ಅಷ್ಟೇ, ಆದಷ್ಟು ನೀವು ನಿಮ್ಮ ಕೆಲಸದ ಕಡೆಗೆ ಗಮನ ಕೊಡಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಮನೇಲೇ ಟೈಲರಿಂಗ್ ಮಾಡೋದು. ನಾನು ಬೆಳಗ್ಗೆ 3:15 ಎದ್ದಿದ್ದೀನಿ. 3:15 ಎದ್ದಾಗಿಂದನೂ ಒಂದೇ ಸಮನೆ ಕೆಲಸ ಮಾಡ್ತಾ ಇದ್ದೀನಿ. ಈಗೂ ನೀವು ನೋಡ್ಬೋದು ಆ್ಯಕ್ಟಿವ್ ಆಗಿದ್ದೀನಿ. ಇನ್ನೂ ಸಹಿತ ನನಗೆ 10, 10:30 ತನಕನೂ ಸಹಿತ ಕೆಲಸ ಇದೆ. ಅಂದರೆ ಟೈಲರಿಂಗ್ ಕೆಲಸ ಅಲ್ಲ, ಮನೆ ಕೆಲಸ ಇದೆ. ಅದೆಲ್ಲ ಮಾಡಿಟ್ಟು ಮಲಗೋದು ಸಾಮಾನ್ಯ 11 ಗಂಟೆ ಆಗುತ್ತೆ. ಮನೆಯವರಿಗೆ ಮಾತ್ರೆ ಸಮೇತನೂ ನಾನು ಕೈಗೆ ಕೊಟ್ಬಿಟ್ಟು ನೀರು ಕೊಟ್ಟು ಕುಡಿಸ್ಬೇಕು. ಅಷ್ಟರ ಮಟ್ಟಿಗೆ 3:15 ಬೆಳಗ್ಗೆ ಎದ್ದು ರಾತ್ರಿ ಇಷ್ಟೋ ತನಕನೂ ಆ್ಯಕ್ಟಿವ್ ಆಗಿರ್ತೀವಿ ಅಂತಂದಾಗ ಎಷ್ಟು ಎಫರ್ಟ್ ಇರುತ್ತೆ ಈ ಕೆಲಸದಲ್ಲಿ ಅಂತ ನೋಡ್ಬೋದು. ಯಾಕಂದರೆ ನನಗೆ ಇವಾಗೇನೋ ತುಂಬ ಕಮಿಟ್ಮೆಂಟ್ ಇದೆ. ನಾನು ಟೈಲರಿಂಗ್ ಕಲಿತಾಗ ಕಮಿಟ್ಮೆಂಟ್ ಕಮ್ಮಿ ಇತ್ತು. ಅಂದರೆ ಮದುವೆಗಿಂತ ಮುಂಚೆ ಕಲ್ತಿದ್ದೆ. ಆಗ ನಾನು ಹೊಲಿದಿರೋ ದುಡ್ಡು ನನ್ನ ಹತ್ರನೇ ಇರ್ತಿತ್ತು. ಸೇವಿಂಗ್ಸ್ ನಮ್ಮ ಅಪ್ಪ ಅಮ್ಮ ಏನೂ ಕೇಳ್ತಿರ್ಲಿಲ್ಲ, ನಮಗೆ ಜವಾಬ್ದಾರಿ ಕಮ್ಮಿ ಇತ್ತು. ಆಗ ನಾನು ಇದೇ ರೀತಿನೇ ಕೆಲಸ ಮಾಡ್ತಾ ಇದ್ದೆ. ಆಗಲೂ ಸಹಿತ ನಂಗೆ ಏನೋ ಒಂದು ಸಾಧಿಸ್ಬೇಕು ಅನ್ನೋದು ಅವಾಗಲೂ ಇತ್ತು, ಇವಾಗಲೂ ಇದೆ, ಇನ್ನು ಮುಂದೇನೂ ಇರುತ್ತೆ. ನಮಗೆ ಎಷ್ಟೇ ವಯಸ್ಸಾಗಲಿ ನಾವು ಕಲಿಯೋದನ್ನೋದು ಇದ್ದೇ ಇರುತ್ತೆ ನಮಗೆ. ಆಯ್ತಪ್ಪ, ನಾನು ಇಷ್ಟು ವರ್ಷ ಟೈಲರಿಂಗ್ ಮಾಡಿಬಿಟ್ಟೆ, ಇನ್ನೇನೂ ಇಲ್ಲ ನನಗೆಲ್ಲ. ದಿನ ದಿನ ನಾನು ಏನಾದರೂ ಹೊಸದಾಗಿ ಟ್ರೈ ಮಾಡಬೇಕು ಅಂತೇಳಿ. ಯಾಕಂದರೆ ಫ್ರೆಂಡ್ಸ್, ಹೇಗಂದರೆ ಯಾರೇ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಮ್ಮನ್ನು ಒಂದು ಮಾತಾಡಿಸ್ಬೇಕು ಅಂದರೆ ನಾವೊಂದು ಸ್ಟ್ಯಾಂಡರ್ಡಲ್ಲಿ ಇರಬೇಕು, ದುಡ್ಡು ಇರಬೇಕು, ದೊಡ್ಡ ದೊಡ್ಡ ಮನೆಗಳಲ್ಲಿ ಇರಬೇಕು. ಹಾಗಿದ್ರೆ ಮಾತ್ರ, ಇಲ್ಲದೇ ಇದ್ದರೆ ನೀ ಯಾರು ಅಂತಲೂ ಮಾತಾಡ್ಸಲ್ಲ. ಅದರಲ್ಲಿ ನನಗೆ ತುಂಬ ಖುಷಿ ಆಗಿರೋದು ಅಂದರೆ ನನ್ನ ಯೂಟ್ಯೂಬ್ ವ್ಯೂವರ್ಸು. ಅವರು ನನ್ನನ್ನು ಬರೀ ವಿಡಿಯೋದಲ್ಲಿ ನೋಡಿದ್ದಾರೆ, ನನ್ನ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಂಡಿದ್ದೀನಿ. ಫೋನ್ ಮಾಡಿ ನಂಗೆ ಅದೆಷ್ಟು ಸಮಾಧಾನದ ಮಾತಾಡಿದ್ರು ಅಂದರೆ ಈ ಊರಲ್ಲಿ ಎಲ್ಲರೂ ಇದ್ದು ನನಗೆ ವೇಸ್ಟ್ ಅನಿಸ್ಬಿಡ್ತು. ಅಷ್ಟು ಖುಷಿ ಆಯಿತು. ಅಕ್ಕ ಹೇಗೆ ಮನೆ ಚೇಂಜ್ ಮಾಡಿದ್ರ, ಮನೆ ಏನಾಯಿತು ಏನಾಯಿತು, ಈ ಥರ ಎಲ್ಲ ಕೇಳಿ ಎಷ್ಟು ಸಮಾಧಾನದ ಮಾತಾಡಿದ್ರು. ಇವರೆಲ್ಲ ನನಗೆ ಒಂದು ಅಮ್ಮ, ಮಾರಿಕಾಂಬೆ ಅಮ್ಮನ ರೂಪದಲ್ಲಿ ಬಂದ್ಬಿಟ್ಟು ನನಗೆ ಸಜೆಷನ್ ಹೇಳಿದ್ರು ಅಂತ ಹೇಳ್ಬೋದು. ಯಾಕಂದರೆ ನಾ ಹೇಳೋದು, ನಮ್ಮ ಊರು ಮನೆ ಕೇರಿಯವ್ರು ಎಲ್ಲರೂ ಅಷ್ಟೇ, ಅದರಲ್ಲಿ ಒಬ್ಬರು ಇಬ್ಬರು ಲೆಕ್ಕದ ಜನ ಅಷ್ಟೇ ನಮ್ಮ ಕಷ್ಟಕ್ಕೆ ಮರುಗ್ತಾರೆ. ನಾವು ನಮ್ಮ ಕಷ್ಟ ಹೇಳ್ಕೊಂಡ್ರೆ ನಮ್ಮ ಹತ್ರ ಅಯ್ಯೋ ಅಂದು ಹಿಂದಿಂದ ಅದನ್ನೇ ಆಡ್ಕೊತಾರೆ. ಅದರಿಂದ ನಮ್ಮ ಕಷ್ಟಗಳನ್ನು ಯಾರ ಹತ್ರ, ಅದರಲ್ಲೂ ಸಹಿತ ನಾನು ಈ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತೀನಿ ಕೆಲವೊಂದು ವಿಚಾರಗಳನ್ನು, ಅದನ್ನು ಕೇಳಿಕೊಂಡು ನನ್ನ ನಂಬರ್ ಹೇಗೋ ಕಲೆಕ್ಟ್ ಮಾಡ್ಕೊಂಡು ನಂಗೆ ಫೋನ್ ಮಾಡಿ ಅವರು ನನಗೆ ಒಂದು ಸಮಾಧಾನ ಮಾಡ್ತಾರಲ್ಲ, ಇದ್ರಕ್ಕಿಂತ ಖುಷಿ ವಿಚಾರ ಬೇರೆ ಏನಲ್ಲ. ನನಗೆ ಯೂಟ್ಯೂಬ್ ಮಾಡಿದ್ದು ಎಷ್ಟು ಯೂಟ್ಯೂಬ್ ಈ ಚಾನಲ್ ಶುರು ಮಾಡಿದ್ದೀನಲ್ವ, ನನಗೆ ಒಂದು ಸಾರ್ಥಕ ಆಯಿತು. ಇದರಿಂದ ನನಗೆ 1 ರೂಪಾಯಿ ದುಡ್ಡು ಬಂದಿಲ್ಲ ಇನ್ನು. ಆದರೂ ಸಹಿತ ಪ್ರತಿದಿನ ವಿಡಿಯೋ ಹಾಕೋಣ ಅನ್ಸುತ್ತೆ. ಯಾಕಂದರೆ ಅದು ಎಷ್ಟು ನಮ್ಮನ್ನು ಹಚ್ಕೊಂಡಿರ್ತಾರೆ ಅಂದರೆ ಪ್ರತಿದಿನ ನಮ್ಮ ವಿಡಿಯೋ ನೋಡಿ ನಮಗೂ ಒಂದು ನಾವೇನಾದರೂ ಒಂದು ಸಣ್ಣ ತಪ್ಪು ಮಾಡ್ತಾ ಇದೀವಿ ಅಂದಾಗ ಅಕ್ಕ ಹೀಗಲ್ಲ ಹೀಗೆ ಮಾಡಿ ಹೀಗಿರಿ ಅಂತ ಅಷ್ಟು ಫೋನ್ ಮಾಡಿ ಹೇಳ್ತಾರೆ. ಅಷ್ಟು ಖುಷಿ ಆಗತ್ತೆ ನನಗೆ. ಹಾಗಾಗಿ ಒಂಥರ ಯೂಟ್ಯೂಬಿಗೆ ಪ್ರತಿದಿನ ವಿಡಿಯೋ ಹಾಕಲಿಲ್ಲ ಅಂದರೆ ನಂಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ನಾನೇನು ರೆಮಿಡಿಗಳನ್ನೆಲ್ಲ ಫಾಲೋ ಮಾಡ್ತೀನೋ ಅದನ್ನೆಲ್ಲ ನಿಮಗೂ ಹೇಳಬೇಕು ಅಂತ ನಾನು ಸಹಿತ ಪ್ರತಿದಿನವೂ ಕಷ್ಟನ ಅನುಭವಿಸ್ಕೊಂಡು ಈ ರೆಮಿಡಿಗಳನ್ನೆಲ್ಲ ಮಾಡಿಕೊಂಡು ಈಗ ಒಂದು ಹಂತದಲ್ಲಿದ್ದೀನಿ. ಮತ್ತು ಜನರ ಕಣ್ಣಿಗೆ ಬೀಳದೇ ಇರೋ ಹಾಗೆ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಸುಮ್ಮನೆ ಆಡಂಬರದ ಜೀವನವನ್ನು ಮಾಡಿಕೊಂಡು ಜನರ ಕಣ್ಣಿಗಂತೂ ಯಾವತ್ತೂ ಬೀಳಬೇಡಿ. ಯಾಕಂದರೆ ನಮಗೆ ಏಳ್ಗತಿನೇ ಇರೋದಿಲ್ಲ. ಹಾಗಾಗಿ ನಾ ಹೇಳೋದು, ನಮಗೆ ಎಷ್ಟು ಇದೆಯೋ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅಷ್ಟರಲ್ಲೇ ನಾವು ಜೀವನ ಮಾಡಬೇಕು. ಹಾಗಂತ ನಮ್ಮ ಖುಷಿನ ಜನಗಳಿಗೋಸ್ಕರ ನಾವು ಖುಷಿಯಿಂದ ಇರೋದೇ ಬೇಡವಾಕ ಅಂತ ಕೇಳ್ಬೋದು. ಅದೆಲ್ಲ ತಲೆ ಕೆಡ್ಸ್ಕೊಳಕ್ ಬರಲ್ಲ. ಆದರೆ ತುಂಬಾ ನಮ್ಮ ಹತ್ರ ಇಲ್ದಿದ್ದು ಇದೇ ಇದೆ ಅಂತ ತೋರಿಸೋದ್ರಿಂದ ಅದು ಬೇರೆ ಥರನೇ ಹೇಳ್ತಾರೆ. ನೀವು ನೋಡ್ಬೋದು ಫ್ರೆಂಡ್ಸ್, ನಾನು ಬೆಳಗ್ಗೆ ಒಂದು ಇನ್ಸ್ಟಾಗ್ ಹಾಕೋಕ್ಕೆ ರೀಲ್ಸ್ ಮಾಡಿದೆ, ಆದ ತಕ್ಷಣ ವಾಟ್ಸಪ್ಪಿಗೆ ಹಾಕ್ತೆ ನಾನು. ಆಗ ನಮ್ಗೆ ಪರಿಚಯ ಇದ್ದವರೇ ಒಬ್ರು ಕೇಳಿದ್ರು, ಯಾಸ್ಮಿನಿಗೆ ಫೋನ್ ಮಾಡಿ ಕೇಳಿದ್ರು, ಅಕ್ಕ ಏನು ಮಾಡ್ತಾರೆ ಅಂತ. ಅಕ್ಕ ಬಟ್ಟೆ ಹೊಲಿತಿದ್ದಾರೆ ಅಂತ ಹೇಳಿದ್ರು. ಅಯ್ಯೋ ಅವರೇನು ಅವ್ರ ಹಸ್ಬೆಂಡ್ ಜೊತೆಗೆ ರೀಲ್ಸ್ ಮಾಡ್ಕೊಂಡು ಆರಾಮಾಗಿದ್ದಾರೆ ಅಂತ ಹೇಳಿದ್ರು ಅವರು. ಅವಾಗ ಯಾಸ್ಮಿನ್ ಹೇಳಿದ್ಲು, ಅವ್ರ ಜೊತೆಗಿರೋದು ನಾವು, ಅವ್ರದ್ದು ಏನು ಕಷ್ಟ ನಷ್ಟಗಳು ಅನ್ನೋದು ನಮಗೆ ಗೊತ್ತು. ರೀಲಲ್ಲಿ ನೋಡೋದಕ್ಕೂ ರಿಯಲ್ ಲೈಫ್ ನೋಡೋದಕ್ಕೂ ತುಂಬ ಚೇಂಜ್ ಇರುತ್ತೆ. ಹಾಗಾಗಿ ನಾವು ಈ ರೀಲಲ್ಲಿ ನೋಡಿ ಇವ್ರು ಹಂಗಿದ್ದಾರೆ ಹಿಂಗಿದ್ದಾರೆ, ನಾವು ಅವ್ರಿಗಿಂತ ಜಾಸ್ತಿ ರೀಲ್ ಮಾಡಬೇಕು ಅಂತ ಹೇಳಿ ಹೋಗ್ಬೇಡಿ. ನಮಗೆ ದೇವ್ರು ಏನು ಕೊಟ್ಟಿದ್ದಾನೋ ಅದರಲ್ಲಿ ಮಾಡ್ಕೊಳ್ಳಿ. ಜನರ ಕಣ್ಣು ದೃಷ್ಟಿಗಂತೂ ಬೀಳೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಯಾವತ್ತೂ ನಾವು ಮೇಲೆ ಎದ್ದೇಳೋದಕ್ಕೆ ಆಗಲ್ಲ ಒಂದ್ಸತಿ ಬಿದ್ದುಬಿಟ್ವಿ ಅಂದ್ರೆ. ಪ್ರತಿದಿನ ರೆಮಿಡಿಗಳು ಮಾಡ್ಕೊಳ್ಳಿ. ಮತ್ತು ನೀವು ಕೆಲಸನ ಚೆನ್ನಾಗಿ ಮಾಡಬೇಕು, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ. ಆರೋಗ್ಯ ಚೆನ್ನಾಗಿತ್ತು ಅಂದರೆ ಎಷ್ಟು ಕೆಲಸ ಬೇಕಾದರೂ ಮಾಡ್ಬೋದು. ಬೆಳಗ್ಗೆ 3:30ಯಿಂದ ರಾತ್ರಿ 11 ಗಂಟೆ ತನಕ, ಈಗ ಅಷ್ಟೇ ಫ್ರೆಂಡ್ಸ್, ಧನುರ್ಮಾಸ ಟೈಮ್ 3:15ಗೆ ಹೇಳೋದು. ಇಲ್ಲಾಂದರೆ ನಾನು ಬೇರೆ ದಿನ ಎಲ್ಲ 5 ಗಂಟೆಗೆ ಹೇಳ್ತೀನಿ. ತುಂಬ ಹೊಲಿಯೋಕ್ಕಿದ್ರೆ ಬೆಳಗ್ಗೆ ಬೇಗ ಎದ್ದು ಸ್ಟಿಚ್ ಮಾಡ್ತೀನಿ. ಇಷ್ಟಕ್ಕೆಲ್ಲ ನಾವು ಬೆಳಗ್ಗೆ 3:30ಯಿಂದ ರಾತ್ರಿ 11 ಗಂಟೆ ತನಕ ಕೆಲಸ ಮಾಡುವಂಥ ಶಕ್ತಿ ಕೊಡೋದಕ್ಕೆ ನಮಗೆ ಆ ಭಗವಂತ, ಆ ದೇವರು ಕೃಷ್ಣ ಬೇಕು. ಆದ್ದರಿಂದ ನಾವು ಹೇಳೋದು, ನಮ್ಗೆ ಈ ಕೆಲಸ ಜೊತೆಗೆ ದೇವರ ಒಂದು ಆರಾಧನೆಯೂ ಜೊತೆಗಿರಲಿ ಅಂತ ಹೇಳ್ತೀನಿ. ಯಾರೆಲ್ಲ ಈ ಧನುರ್ಮಾಸದಲ್ಲಿ ಒಂದು ದಿವಸನೂ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಲ್ವೋ, ಈ ವಿಡಿಯೋ ನೋಡಿದ್ಮೇಲಾದರೂ ಒಂದು ದಿನನಾದರೂ ನೀವು ಎದ್ದುಬಿಟ್ಟು ಧನುರ್ಮಾಸದ ಪೂಜೆ ಮಾಡಿ. ಅಷ್ಟು ಒಂದು ವರ್ಕ್ ಆಗುತ್ತೆ ಆರೋಗ್ಯಕ್ಕೆ, ಮತ್ತು ನಿಮ್ಮ ಈ ಚುರುಕು ಕೆಲಸಕ್ಕೆ ಎಲ್ಲದಕ್ಕೂ ಈ ಬೆಳಗಿನ ವಾತಾವರಣ, ಈ ಟೈಮಲ್ಲಿ ಈ ವಾತಾವರಣ ಇದೆಲ್ಲ ತುಂಬಾ ಒಳ್ಳೆಯದು. ಯಾರೆಲ್ಲ ಧನುರ್ಮಾಸದ ಪೂಜೆ ಒಂದು ದಿವಸನೂ ಮಾಡಿಲ್ಲ ಅನ್ನೋರು ಒಂದು ದಿವಸ, ಈಗ ನಾಡ್ದು 14, 15ನೇ ತಾರೀಕು ತನಕ ಇದೆ, ಸಂಕ್ರಮಣ ತನಕ ಇದೆ, ಒಂದು ದಿವಸನಾದರೂ ಮಾಡಿ. ಪಕ್ಕದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಹಾಗೇನೆ ನಾವು ಯಾವ ರೀತಿ ಮಾಡ್ಬೇಕಕ್ಕ ಪೂಜೆ ಅಂದರೆ ಏನೂ ಇಲ್ಲ, ನೀವು ಮನೇಲಿ ಹೇಗೆ ದಿನನಿತ್ಯ ಪೂಜೆ ಮಾಡ್ತೀರೋ ಅದೇ ರೀತಿ ಮಾಡಿ. ನಾಳೆ ನೋಡಿ ಒಳ್ಳೆ ದಿನ, ಬನದ ಹುಣ್ಣಿಮೆ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಸಾಧ್ಯವಾದರೆ ಅನ್ನದ ಪೊಂಗಲ್ ಅನ್ನ ಮಾಡಿ ಶ್ರೀನಿವಾಸನಿಗೆ ಎಡೆ ಮಾಡಿ, ತುಂಬಾ ಒಳ್ಳೆಯದು. ಎಷ್ಟು ಒಂದು ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ನೋಡಿ. ನಂಗೆ ತಿಳಿದಿದ್ದು ಹೇಳಿದೆ ಫ್ರೆಂಡ್ಸ್. ಆದರೆ ಟೈಲರ್ಗಳು ಮನೇಲಿ ಕೆಲಸ ಮಾಡೋರಾಗಲಿ, ಶಾಪಲ್ಲಿ ಕೆಲಸ ಮಾಡೋರಾಗಲಿ, ಫಸ್ಟಿಗೆ ಇರೋವಂಥ ಎನರ್ಜಿ ಆಮೇಲೆ ಆಮೇಲೆ ಇರೋದಿಲ್ಲ. ಅದು ಯಾಕೆ ಅಂದರೆ ಈ ರೀತಿಗಳು ನಮ್ಮಲ್ಲಿ ಸಮಸ್ಯೆಗಳಾಗ್ತಾ ಹೋಗುತ್ತೆ, ಗೊತ್ತಾಗೋದಿಲ್ಲ ನಮಗಷ್ಟೇ. ನೋಡಿ, ಈ ವಿಡಿಯೋ ನೋಡಿ ನಿಮ್ಗೆ ಏನಾದರೂ ಇಷ್ಟ ಆಯಿತು, ಏನಾದರೂ ಉಪಯೋಗ ಅನ್ನಿಸ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.